Audio Jungle.
ಉಳಿದಂತೆ ಈ ಬಾರಿ ಗಣೇಶೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಚರ್ಚೆ ಮಾಡಲಾಗಿ ಎಲ್ಲ ಸದಸ್ಯರು ಕೂಡ ಒಂದು ವಾರ್ಡ್ನಲ್ಲಿ ಅಥವಾ ಒಂದು ಏರಿಯಾದಲ್ಲಿ, ಆ ಏರಿಯಾಗಳಲ್ಲಿ ಒಂದು ಗಣೇಶ ಮಾತ್ರ ಇಡಬೇಕು ಅಂತೇಳಿ ಇವತ್ತು ಪುರಸಭೆ ತೀರ್ಮಾನ ತಗೊಂಡಿದೆ. ಅಂದರೆ ಒಂದು ವಾರ್ಡ್ನಲ್ಲಿ ಎರಡಕ್ಕಿಂತ ಹೆಚ್ಚಿಗೆ ಇಡಬಾರ್ದು ಅಂತ ಹೇಳಿ ತೀರ್ಮಾನ ತಗೊಂಡಿದೆ. ಆ ಎರಡು ಎಲ್ಲಿಡಬೇಕು ಅಂತೇಳಿ ಆಯಾ ವಾರ್ಡ್ನ ಕೌನ್ಸಿಲರ್ಸು, ಆ ಮುಖಂಡರು ತೀರ್ಮಾನ ಮಾಡಿ ಎಲ್ಲಿ ಹೇಳ್ತಾರೋ ಎರಡು ಕಡೆ ಮಾತ್ರ, ಒಂದು ವಾರ್ಡ್ಗೆ ಎರಡು ಕಡೆ ಮಾತ್ರ ಗಣೇಶನ ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಪುರಸಭೆಯಿಂದ ಅವಕಾಶ ಮಾಡಿಕೊಡ್ತೀವಿ. ಎರಡನೇದಾಗಿ, ಕಡ್ಡಾಯವಾಗಿ ಪುರಸಭೆಯಿಂದ ಇವತ್ತು ಅನುಮತಿಯನ್ನ ಪಡೆಯಲೇಬೇಕು. ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯಬೇಕು, ಪುರಸಭೆಯಿಂದ ಕೂಡ ಅನುಮತಿ ಪಡೆಯಬೇಕು. ಇಷ್ಟ ಬಂದ ರೀತಿಯಲ್ಲಿ ರಸ್ತೆಗಳನ್ನ ಅಡ್ಡ ಹಾಕಬಾರ್ದು, ಅದು ಕಾನೂನು ಬಾಹಿರ ಆಗ್ತದೆ, ಸಾರ್ವಜನಿಕರು ಕೂಡ ತೊಂದರೆ ಆಗ್ತದೆ. ಅದನ್ನ ಪಾಲನೆ ಮಾಡಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಪಿ ಒ ಪಿ ಗಣಪತಿಗಳನ್ನ ಇಡಲೇಬಾರದು. ಇವತ್ತು ಪರಿಸರ ಮತ್ತು ಮಾಲಿನ್ಯ ದೃಷ್ಟಿಯಿಂದ ಇವತ್ತು ಪಿ ಒ ಪಿಗಳನ್ನ ಗಣಪತಿಗಳನ್ನ ಇಡಬಾರ್ದು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ಒಂದು ವೇಳೆ ಯಾರಾದರೂ ಪಿ ಒ ಪಿ ಗಣಪತಿ ಇಟ್ಟರೆ ಅದನ್ನ ಪುರಸಭೆ, ಪೊಲೀಸ್ ಇಲಾಖೆ ವಶಪಡಿಸಿಕೊಳ್ತದೆ. ಜೊತೆಗೆ ಇಪ್ಪತ್ತು ಸಾವಿರ ರೂಪಾಯಿ ದಂಡವನ್ನು ಕೂಡ ವಿಧಿಸುವಂತೆ ಈ ದಿನ ಪುರಸಭೆಯಲ್ಲಿ ತೀರ್ಮಾನವನ್ನ.